ಕಾಫಿ ನಾಡಿನಲ್ಲಿ Congress ನ ಗ್ಯಾರಂಟಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಬಿಜೆಪಿಯ ಭದ್ರಕೋಟೆ ಅಂತ ಅನ್ಸ್ಕೊಂಡಿರೋ ಮಂಗಳೂರಿನಲ್ಲಿ ಇಂತಹ ಸಮಾವೇಶ ನಡೆಸ್ತಾ ಇದ್ದು, ಅಲ್ಲಿ ಶಾಂತಿ ಕದಡದಂತೆ ಅಥವಾ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾಡಳಿತ ಮುನ್ನೆಚ್ಚರಿಕೆಯನ್ನ ವಹಿಸಿದೆ. ಇದೀಗ ರಾಮೇಶ್ವರಂ ಕೆಫೆಯಲ್ಲೂ ಕೂಡ ಬ್ಲಾಸ್ಟ್ ಆಗಿರೋ ಕಾರಣದಿಂದಾಗಿ ಸಾಕಷ್ಟು ಬಿಗಿ ಬಂದೋಬಸ್ತನ್ನ ಅಲ್ಲಿ ಏರ್ಪಡಿಸಲಾಗ್ತಾ ಇದೆ. Congress ನ ನಾಯಕರು, ಘಟಾನುಘಟಿಗಳು ಅಲ್ಲೆಲ್ಲ ಭಾಗಿಯಾಗುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ಒಂದು ಸಮಾವೇಶದಲ್ಲಿ ಕೆಲವೊಂದಿಷ್ಟು ಬಿಜೆಪಿಗರು Congress ಗೂ ಕೂಡ ಸೇರ್ಪಡೆ ಆಗಬಹುದು ಅನ್ನುವಂತಹ ಊಹಾಪೋಹಗಳು ಹರಿದಾಡ್ತಾ ಇದೆ. ಅದೇನೇ ಇರಲಿ, ಸಮಾವೇಶ ನಡೆದ ನಂತರ ಅದು ಅವುಗಳಿಗೆಲ್ಲ ತೆರೆ ಬೀಳಲಿದೆ, ಅವುಗಳಿಗೆಲ್ಲ ಉತ್ತರ ಸಿಗಬೇಕಾಗಿದೆ. ಆದ್ರೆ ಇದೀಗ ಪೊಲೀಸರ ಸರ್ಪಗಾವಲು ಮಂಗಳೂರಿನಲ್ಲಿ ಕಂಡು ಬರ್ತಾ ಇದೆ. ಎಲ್ಲೂ ನೋಡಿದಲೂ ಖಾಕಿ ಪಡೆಗಳು ಕಂಡು ಬರ್ತಾ ಇರುವಂತದ್ದು. ಎಲ್ಲಾ ರೀತಿಯಾದಂತಹ ವಿಚಾರಣೆಗಳನ್ನ ನಡೆಸ್ತಾ ಇದ್ದಾರೆ. ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ಅವರು ಆ ಸಮಾವೇಶ ಮುಗಿಯೋವರೆಗೂ ಸ್ವಲ್ಪ ವಿಚಾರಣೆಯನ್ನ ನಡೆಸಿ ನಂತರ ಬಿಟ್ಟು ಕಳಿಸ್ತಾ ಇರುವಂತಹ ಪ್ರಕರಣಗಳು ಕೂಡ ನಡೀತಾ ಇವೆ.